ಎಲ್ಲರಿಗೂ ನಮಸ್ಕಾರ. ಆಳಂದದ ಶಾಸಕರಾಗಿರುವಂತಹ ಸನ್ಮಾನ್ಯ BR Patil ಅವರು ಒಂದು ಗುರುತರವಾದ ಆರೋಪವನ್ನ ಮಾಡಿದ್ದಾರೆ. ಈ ಸರ್ಕಾರದಲ್ಲಿ ದುಡ್ಡು ಕೊಟ್ಟವರಿಗೆ ಮಾತ್ರ ಮನೆಯನ್ನ ಹಂಚಿಕೆ ಮಾಡ್ತಾ ಇದ್ದಾರೆ ಅಂತ. ರಾಯಭಾಗ ತಾಲೂಕಿನಲ್ಲಿ, ಅದು ರಾಯಭಾಗ ಮತಕ್ಷೇತ್ರ ಮತ್ತು ಕುಡಚಿ ಮತಕ್ಷೇತ್ರ ಎರಡಕ್ಕೂ ಕೂಡ ಈ ಹೊಸ ಸರ್ಕಾರ ಬಂದ ಮೇಲೆ 2.5 ವರ್ಷದಲ್ಲಿ ಒಂದೇ ಒಂದು ಹೊಸ ಮನೆಗಳನ್ನ ಮಂಜೂರಾತಿ ಮಾಡಿಲ್ಲ. ಈಗೇನು ಮನೆಗಳು ಬಂದಿದಾವೆ, ಅದು ಕೇಂದ್ರ ಸರ್ಕಾರದ ಮನೆ. ಬಸವ ವಸತಿ ಯೋಜನೆಯಲ್ಲಿ ಯಾವುದೇ ಮನೆಗಳು ಬಂದಿಲ್ಲ. ಯಾಕೆ ಬಂದಿಲ್ಲ ಅಂದ್ರೆ, ರಾಯಭಾಗ ತಾಲೂಕಿನವರು ದುಡ್ಡು ಕೊಟ್ರೆ ನಾವು ಮನೆಯನ್ನ ಮಂಜೂರು ಮಾಡ್ತೇವೆ, ಕುಡಚಿ ಮತಕ್ಷೇತ್ರದವರು ನಾವು ದುಡ್ಡು ಕೊಟ್ರೆ ಮನೆಯನ್ನ ಮಂಜೂರು ಮಾಡ್ತೇವೆ ಅಂತ ಹೇಳಿ ಅಲ್ಲಿ ಹಿಡಿದು ನಿಲ್ಲಿಸಿದ್ದಾರೆ. ಹಿಂದೆ ನಮ್ಮ ಅವಧಿಯಲ್ಲಿ ಮಂಜೂರಾದಂತಹ ಮನೆಗಳಿಗೆ ಪೂರ್ಣ ಹಂತದ ಹಣವನ್ನು ಕೂಡ ಬಿಡುಗಡೆ ಮಾಡ್ತಾ ಇಲ್ಲ. ಹಾಗಾಗಿ ಈ ಸರ್ಕಾರದಲ್ಲಿ ಏನು ಬಡವರಿಗೆ ಮನೆಯನ್ನ ಮಂಜೂರು ಮಾಡಬೇಕು, ಬಡವರ ಹತ್ರ ಕೂಡ ಏನು ಹಣವನ್ನ ಕೀಳುವಂತಹ ನೀಚ ಮಟ್ಟಕ್ಕೆ ಈ ಸರ್ಕಾರ ಏನು ಇಳಿದಿದೆ, ಇದರ ವಿರುದ್ಧ ನಾಳೆ ಸೋಮವಾರ 23ನೇ ತಾರೀಕು ಬೆಳಿಗ್ಗೆ 10 ಗಂಟೆಗೆ ಒಂದು ಪ್ರತಿಭಟನೆಯನ್ನ ಇಟ್ಕೊಂಡಿದ್ದೇವೆ. ಸರ್ಕಾರ ಬಡವರ ಹತ್ರ ಲಂಚ ಕೇಳುವಂಥದ್ದನ್ನ ವಿರೋಧಿಸಿ ಎಲ್ಲ ಸೂರಿಲ್ಲದವರಿಗೆ ಮನೆಯನ್ನ ಮಂಜೂರು ಮಾಡಬೇಕು ಅಂತ ಹೇಳಿ ಒತ್ತಾಯಿಸಿ ಈ ಹೋರಾಟದಲ್ಲಿ ಕುಡಚಿ ಮತಕ್ಷೇತ್ರ ಮತ್ತು ರಾಯಭಾಗ ಮತಕ್ಷೇತ್ರದ ಎಲ್ಲ ಸಾರ್ವಜನಿಕರು ಮತ್ತು ರಾಯಭಾಗದ ಶಾಸಕರಾಗಿರುವಂತಹ ನಮ್ಮ ನಾಯಕರಾಗಿರುವಂತಹ ಸನ್ಮಾನ್ಯ ದುರ್ಯೋಧನ ಐಹೊಳೆಯವರು ಮತ್ತೆ ನಾನು ಈ ಹೋರಾಟದಲ್ಲಿ ಭಾಗವಹಿಸಿರ್ತೇವೆ. ರಾಯಭಾಗದ ಅಂಬೇಡ್ಕರ್ ಸರ್ಕಲ್ನಿಂದ ತಾಲೂಕು ಕಾರ್ಯಾಲಯದವರೆಗೆ ಒಂದು ಬೃಹತ್ ರ್ಯಾಲಿಯನ್ನ ಮಾಡೋದ್ರ ಮೂಲಕ ಅಲ್ಲಿ ಅಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸ್ತಾ ಇದ್ದೇವೆ. ಈ ಹೋರಾಟದಲ್ಲಿ ತಾವೆಲ್ಲರೂ ಕೂಡ ಪಾಲ್ಗೊಳ್ಳಬೇಕು ಅಂತ ಹೇಳಿ ವಿನಂತಿಯನ್ನ ಮಾಡ್ತಾ, ಎಲ್ಲ ಗ್ರಾಮ ಪಂಚಾಯಿತಿಯ ಸದಸ್ಯರು ಯಾರೆಲ್ಲರಿಗೆ GPS ಮಾಡೋದಕ್ಕೆ, ದುಡ್ಡು ಬಿಡುಗಡೆ ಮಾಡೋದಕ್ಕೆ ತೊಂದರೆ ಕೊಡ್ತಾ ಇದ್ದಾರೆ, ಆ ಎಲ್ಲ ಸಂತ್ರಸ್ತ ಫಲಾನುಭವಿಗಳು ಮತ್ತೆ ಯಾರಿಗೆ ಮನೆ ಇಲ್ಲಿವರೆಗೆ ಮಂಜೂರಾಗಿಲ್ಲವೋ ಆ ವಸತಿಹೀನರು ಅವರೆಲ್ಲರೂ ಕೂಡ ಈ ಹೋರಾಟದಲ್ಲಿ ಭಾಗವಹಿಸಬೇಕು ಅನ್ನುವಂತಹ ವಿನಂತಿಯನ್ನ ಮಾಡ್ತಾ ಆ ಪ್ರತಿಭಟನೆಯಲ್ಲಿ ತಾವೆಲ್ಲರೂ ಪಾಲ್ಗೊಳ್ಳಬೇಕು ಅಂತ ಹೇಳಿ ವಿನಂತಿಯನ್ನ ಮಾಡ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ.